Hi friends, welcome to my YouTube channel Sujatha vlogs ಅಡುಗೆ ಸ್ವಾಗತ. ಇವತ್ತು ನಾವಿಲ್ಲಿ ರವೆ ಉಂಡೆ ಮಾಡೋಣ ಬನ್ನಿ. ನಾಗರ ಪಂಚಮಿಗೆ ರವೆ ಉಂಡೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ನೋಡೋಣ. ಇದು ಉಪ್ಪಿಟ್ಟಿನ ರವೆ 1/4 kg ತೊಗೊಂಡಿದ್ದೀನಿ. ಬಾಂಬೆ ರವೆ ಅಂತಾರಲ್ಲ ಅದು 1/4 kg ತೊಗೊಂಡಿದ್ದೀನಿ ಸಾಕು. ಇದಕ್ಕೆ ನಾನು ಅರ್ಧ kg ಆಗೋಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಆದ್ದರಿಂದ ನಾನು ಬಾಂಬೆ ರವೆನ 1/4 kg ಮಾತ್ರ ತೊಗೊಂಡಿದ್ದೀನಿ. ನೀವು ಬರೀ ಬಾಂಬೆ ರವೆಲೇ ಮಾಡೋ ಹಾಗಿದ್ರೂ ಮಾಡಬಹುದು. ರವೆ ಹುರ್ಕೊಳ್ಳೋಣ ಬನ್ನಿ ಚೆನ್ನಾಗಿ. ಬಾಂಬೆ ರವೆನೂ ಮಾಡ್ಬೋದು, ಉಪ್ಪಿಟ್ಟಿನ ರವೆ. ನಾನಿಲ್ಲಿ ಚಿರೋಟಿ ರವೆ ಮಾಡ್ತಾಯಿದ್ದೀನಿ. ಹಾಕಿ 3/4 kg ರವೆ ತೊಗೊಂಡಿದ್ದೀನಿ. ಅರ್ಧ kg ಚಿರೋಟಿ ರವೆ, 1/4 kg Bombay ರವೆ ಅಂದರೆ ಉಪ್ಪಿಟ್ಟಿನ ರವೆ. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ರವೆನ ಫ್ಲೇವರ್ ಬರೋವರೆಗೂ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಕಂದು ಬಣ್ಣ ಬರಬೇಕು ಅಂದರೆ ರವೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಇಲ್ಲಿ ನೋಡಿ, 3/4 kg ರವೆಗೆ 3/4 kg ಸಕ್ಕರೆ ತೊಗೊಂಡಿದ್ದೀನಿ ನಾನಿಲ್ಲಿ. ಗೋಡಂಬಿನ ತುಪ್ಪದಲ್ಲಿ ಹುರಿದು ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅದನ್ನೇ ಹಾಕ್ಕೋಬೋದು. ಪಿಸ್ತಾ, ಬಾದಾಮಿ, ದ್ರಾಕ್ಷಿ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ರವೆ ಆಗಿದೆ. ಇವಾಗ ರವೆ ಚೆನ್ನಾಗಿ ಹುರಿದಿದ್ದೀನಿ, ಒಂದು ಬೌಲಲ್ಲಿ ಹಾಕಿದ್ದೀನಿ. ಇವಾಗ ಗೋಡಂಬಿನೂ ಹಾಕ್ತಾಯಿದ್ದೀನಿ. ಸಕ್ಕರೆ ಪುಡಿನೂ ಮಾಡಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಬಿಸಿ ಇರುವಾಗೇ ಹಾಕಬೇಕು. ರವೆನೂ ಸಕ್ಕರೆ ಪುಡಿನೂ ಎಲ್ಲ ಹೊಂದಾಣಿಕೆ ಆಗಬೇಕಲ್ಲ, ಬಿಸಿ ಇದ್ದಾಗೇ ಹಾಕ್ಬಿಡಿ. ಒಂದು ಸ್ಪೂನ್ ಅಥವಾ ಈ ರೀತಿ ಚಮಚ ತಗೊಂಡು ತಿರುಗಿಸಿ ರವೆ ಮತ್ತು ಸಕ್ಕರೆ ಮಿಶ್ರಣದೊಂದಿಗೆ ಎಲ್ಲನೂ ಹೊಂದಾಣಿಕೆ ಆಗುತ್ತೆ. ಬಿಸಿ ಇದೆ, ಕೈಲೇನೂ ಮಾಡ್ಕೋಬೋದು, ಆದರೆ ಜಾಸ್ತಿ ಬಿಸಿ ಇರೋದ್ರಿಂದ ನೋಡಿ ಕೈ ಬಿಸಿ ಸುಡ್ತಾ ಇದೆ, ಆದರೂ ಅಷ್ಟೊಂದು ಬಿಸಿ ಇದೆ. ರವೆ ಜೊತೆ ಚೆನ್ನಾಗಿ ಹೊಂದಾಣಿಕೆ ಆಗಲಿ. ಈ ಸತಿ ನಾಗರ ಪಂಚಮಿಗೆ ಟೇಸ್ಟಿಯಾಗಿ ರವೆ ಉಂಡೆ ಮಾಡೋಣ. 3/4 kg ರವೆದಲ್ಲಿ ನಿಮ್ಮ ಮನೇಲಿ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ 3/4 kg ರವೆ ಇಂದ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 3/4 kg ರವೆಗೆ 3/4 kg ಸಕ್ಕರೆ, ಒಂದು ಸ್ವಲ್ಪ ಗೋಡಂಬಿ ತುಪ್ಪದಲ್ಲಿ ಹುರಿದು ಹಾಕಿದ್ದೀನಿ. ಇದಕ್ಕೆ ನೀವು ಏಲಕ್ಕಿ ಪೌಡ್ರೂ ಹಾಕ್ಕೋಬೋದು. ನೋಡಿ, ಇವಾಗ ಹೊಂದಾಣಿಕೆ ಆಗಿದೆ. ಒಂದು ಬೌಲಲ್ಲಿ ಹಾಲು ತಗೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು, ಒಂದೇ ಸತಿ ಹಾಕಬೇಡಿ, ಸ್ವಲ್ಪ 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 ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹಾಗೆ ರವೆ ಉಂಡೆಗೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ.
ಬಿಸಿ ಇರುವಾಗೇ ರವೆ ಉಂಡೆ ಕಟ್ಟಬೇಕು. ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಾಗರ ಪಂಚಮಿಗೆ ರವೆ ಉಂಡೆ ರೆಡಿಯಾಗಿದೆ. ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ರವೆ ಉಂಡೆ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. Thank you friends.